ಅಂದಂಗೆ ಎಲ್ಲರಿಗೂ ಬೆಳಗ್ಗೆ ಬೆಳಗ್ಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಬೆಳಗ್ಗೆ ಎದ್ದು ಮನೆ ಬಾಗಿಲು ಗುಡಿಸ್ಬಿಟ್ಟು ಅಮ್ಮಕುಟ್ಟಿ ಬುಜ್ಜಿಕುಟ್ಟಿನ ಈಚೆ ಬಿಟ್ಕೊಂಡ್ಬಂದೆ. ಅಮ್ಮಕುಟ್ಟಿ ಬುಜ್ಜಿಕುಟ್ಟಿನ ಈಚೆ ಬಿಟ್ಕೊಂಬಂದು ಕಾಫಿ ರೋಸ್ಟ್ ಇಕ್ಕೊಂಡು ಕುಡಿದ್ಬಿಟ್ಟು ನಾನು ಮೂಲೆ ಮನೆ ಎಲ್ಲ ರಾತ್ರಿನೇ ನೀಟಾಗಿ ತೊಳೆದು ಇಕ್ಕೊಂಬಿಡ್ತೀನಿ. ಗ್ಯಾಸ್ ಮೇಲೆ ಎಲ್ಲ ಸಾಮಾನುಗಳೆಲ್ಲ ತೊಳೆದು ನೀಟಾಗಿ ಇಕ್ಬಿಟ್ಟು ಬೆಳಗ್ಗೆ ಎದ್ದರೆ ಫ್ರೆಶ್ ಮೈಂಡ್ ಫ್ರೆಶ್ ಆಗಿರ್ತದೆ. ಅಡುಗೆ ಮಾಡ್ಕೊಂಬೋದು. ಕಾಫಿ ಗೀಫಿ ಇಕ್ಕೊಂಡು ಕುಡಿದ್ಬಿಟ್ಟು ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೋಡಿರಿ, ಅವರು ಕೂಡ ಅಷ್ಟೊತ್ತು ಆಡ್ಕೊಂಡು ಕೂತ್ಕೊಂಡೆ. ಆಮೇಲೆ ಬಂದ್ರೆ ಅಷ್ಟು ಕಾಫಿ ಇಕ್ಕೊಂಡು ತವಾ ತಂದಿದ್ದೆ. ಅಂದಂಗೆ ನಾನು ಮರ್ತ್ನಿ, ದೋಸೆ ಸುಡೋಕೆ ತವಾ ತಂದಿದ್ನಿ. ತವಾನು ಓಪನ್ ಮಾಡಿದೆ. ಓಪನ್ ಮಾಡಿ ಚೆಂದಾಗಿತ್ತು, ಬಲು ಚೆಂದಾಗಿತ್ತು ಮಂದಗ. ದೋಸೆಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಪಕ್ಕದಾಗ ಇಕ್ಕೊಂಡಿದ್ದೀನಿ. ಸೊರಕಾಯಿ ಅಂದಂಗೆ ಬೇಯಿಸ್ಕೊಳ್ಳೋಣ ಅಂತ ಸೊರಕಾಯಿ ಸಣ್ಣ ಸಣ್ಣಗೆ ಕಟ್ ಮಾಡಿಕೊಂಡು ಸೊರಕಾಯಿ ಬೇಯಿಸ್ಕೊಂಡು ಸೊರಕಾಯಿ ಪಲ್ಯ ಮಾಡಿ ದೋಸೆ ಮಾಡಿದ್ರೆ ಬಲು ಚೆಂದಾಗಿರ್ತದೆ. ಸ್ಟವ್ ಅಂಟಿಸಿ ಕಾಫಿ ರೋಸ್ಟ್ ಇಕ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಏನಿದ್ರು ಕೆಲಸ ಹೋಗ್ತೀನಿ. ಕೆಲಸ ಕಾಫಿ ಇಕ್ಕಿದ್ದೀನಿ. ಅಷ್ಟೊತ್ಗೆ ಹಾಲು ಕಾಯೋ ಪಟ್ಕೆ ಸೊರಕಾಯಿ ಕಟ್ ಮಾಡ್ಕೊಳ್ಳೋಣ. ಸೊರಕಾಯಿ ಕಟ್ ಮಾಡ್ಕೊಂಡು ಬೇಯಕ್ಕೆ ಇಕ್ಬಿಟ್ಟು ಸೊರಕಾಯಿ ಪಲ್ಯಕ್ಕೆ ಏನೇನು ಬೇಕು ಅಂತ ಅದನ್ನು ಕಟ್ ಮಾಡ್ಕೊಳ್ಳೋಣ. ಅಂದಂಗೆ ನಾಟಿ ಕೊತ್ತಂಬರಿ ಸೊಪ್ಪು, ನಾಟಿ ಈರುಳ್ಳಿ, ನಾಟಿ ಕರಿಬೇವು ಸೊಪ್ಪು, ಗಾಣಿಗ್ಯಾಗ ಹಾಕಿರೋ ಎಣ್ಣೆ ಎಲ್ಲ ನಾನು ರಷ್ಟು ನಾಟಿವೇ ಯೂಸ್ ಮಾಡ್ತೀನಿ. ಬಲು ಚೆಂದಾಗಿರ್ತದೆ ರುಚಿಯಾಗಿ. ಸೊರಕಾಯಿ ಬಿಸ್ಲಾಗ ತಂಪು, ಫೈಬರ್ ಇರ್ತದೆ. ವಾರಕ್ಕೆ 3 ಕಿತ 4 ಕಿತ ಮಾಡ್ಕೊಂಬೋದು. ಸಾರು ಮಾಡ್ಕೊಬೋದು, ಹಾಲು ಸಾರು ಮಾಡ್ಕೊಬೋದು, ಪಲ್ಯಗಳು ಮಾಡ್ಕೊಬೋದು. ಎಲ್ಲ ರೆಡಿಯಾಗದೆ ದೋಸೆಗೆ ಹಾಕ್ಬಿಟ್ಟು ಫಸ್ಟು ನಮ್ಮ ಯಜಮಾನ್ರಿಗೆ ನಾಷ್ಟ ಹಾಕಿ ಕೊಟ್ಬಿಡ್ತೀನಿ. ದೋಸೆ ಹಾಕಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಹುಡುಗ್ರಿನ ನಾಷ್ಟಗಳ್ಗೆ ರೆಡಿ ಮಾಡಿಬಿಟ್ರೆ ತಿನ್ಕೊತಾರೆ. ಮಧ್ಯಾಹ್ನಕ್ಕೆ ಬಂದು ಮುದ್ದೆ ತೊಳಸ್ಕೊತೀನಿ. ಇನ್ನು ಅಂಗಡಿಗೆ ಹೋಗ್ಬೇಕಲ್ಲ, ಟೈಮ್ ಆಯಿತು ನೋಡಿರಿ. ನಾಷ್ಟ ಮಾಡ್ತಾವ್ರೆ ಯಜಮಾನ್ರು. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಕ್ಕಣ. ವಿಡಿಯೋ.